ಗಿಡದ ಎಲೆಯನ್ನು ಸರಿಯಾಗಿ ತೋರಿಸಿ. Unbelievable, very nice and informative video Anand. ಎಲ್ಲ ಓಕೆ, ಆದರೆ ಹುಳಿ ಇರುತ್ತಾ? ಸರಿಯಾದ ರೀತಿಯಲ್ಲಿ ಸಸ್ಯದ ಎಲೆಯನ್ನು ತೋರಿಸಿ. ನಿಮ್ಮೆಲ್ಲ ಕಮೆಂಟ್ಗಳಿಗೆ, ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ಕೊನೆಯವರೆಗೆ ನೋಡಿ. ಹಾಗಾದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನಮಸ್ಕಾರ. ಸುಮಾರು 2 ವರ್ಷಗಳ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ, ಅದು ಆಲಗತ್ತಿ ಸಸಿ ಬಗ್ಗೆ. ಅಂದರೆ 5 ನಿಮಿಷದಲ್ಲಿ ಈ ಎಲೆಯ ಹಾಲನ್ನು ಹಾಲಿನಲ್ಲಿ ಹಾಕಿದರೆ ಮೊಸರಾಗುತ್ತೆ ಅಂತ ಹೇಳಿದ್ದೆ. ಸೊ ತುಂಬ ಜನ ಕಮೆಂಟ್ ಮಾಡ್ತಿದ್ರ, ಆ ಗಿಡ ತೋರಿಸಿ ಮತ್ತು ಅದು ಹೇಗೆ ಆಗುತ್ತೆ ಮತ್ತು ಸಾಕಷ್ಟು ಕಮೆಂಟ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಇವತ್ತು ಮತ್ತೆ ನಾನು ಪುನಃ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆದುರಿಗೆ ನಾನೀಗ ಹಾಲು ಪ್ಯಾಕೆಟು ಮತ್ತು ಒಂದು ಗ್ಲಾಸು ಮತ್ತು ಒಂದು ಪಾತ್ರೆನ ತಂದಿದ್ದೀನಿ, ಲೈವ್ ಆಗಿ ತೋರಿಸ್ತೀನಿ. ಸೊ ಅದು ಹೇಗೆ ಹಾಲು ಮೊಸರಾಗುತ್ತೆ 5 ನಿಮಿಷದಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇದೇ ಸಸಿ ನೋಡ್ಕೊಳ್ಳಿ, ಒಂದ್ಸಲ ಸಸಿ ತೋರಿಸಿ. ಇದೇ ಸಸಿ, ಇದನ್ನು ಆಲ್ಗತ್ತಿ ಸಸಿ ಅಂತಾರೆ. ಸೊ ಇದರ ಹಾಲನ್ನು ಈ ಒಂದು ಹಾಲಲ್ಲಿ ಹಾಕಿದರೆ ತಕ್ಷಣಕ್ಕೆ ಅಂದರೆ ಒಂದು 3-4 ನಿಮಿಷದಲ್ಲೇ ಮೊಸರಾಗುತ್ತೆ. ಸೊ ಆ ಪ್ರಕ್ರಿಯೆಯನ್ನು ಈಗ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಮೊದಲಿಗೆ ನೋಡಿ, ನಿಮ್ಮೆದುರಿಗೆ ತೋರಿಸಿಲಿ ಹಾಲು ಪ್ಯಾಕೆಟ್ ಮಿಲ್ಕ್ ನೋಡಿ, ಒಂದ್ಸಲ ಮೊಸರಲ್ಲ ಇದು ಮಿಲ್ಕ್ ಅಂತ ಬರ್ದಿದೆ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಸೊ ಇದು ನಿಮ್ಮೆದುರಿಗೆ ಅರ್ಧ ಹಾಕ್ತೀನಿ. ಇದನ್ನು ಮೊದಲ ಬಾರಿಗೆ ಇದನ್ನು ಏನಾದರೂ ಕಂಡುಹಿಡ್ದಿರಂದರೆ ಮಂಜುನಾಥ್ ಉಪನ್ಯಾಸಕರು ಅಂತೇಳಿ, ಮಂಜುನಾಥ್ ಸರ್, ಇದು ನಮ್ಮ ಅವರೊಬ್ಬ ಲೆಕ್ಚರರ್ ಅವರು. ಸೊ ಅವರು ನಮಗೆ ಈ ಒಂದು ಪ್ರಕ್ರಿಯೆನ ಮಾಡಿದ್ದು ಮೊದಲಿಗೆ. ಇದು ಫುಲ್ ಮೊಸರಾಗ್ಬಿಡ್ತಲ್ಲ, ಇದು ಹಾಲು ಫುಲ್, ಅದು ಸ್ವಲ್ಪ ತರಬೇಕಿತ್ತಲ್ಲ, ಒಂದು ಪ್ಲೇಟ್ ಮುಚ್ಚಬೇಕಾಗತ್ತೆ.
ಪ್ಲೇಟ್ ಹಾಕ್ಬಿಡು.
ಹಾಂ ಎತ್ತ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ ನೋಡಿ ಹಾಲಿದೆ. ಈ ಹಾಲು ತುಂಬ ಆಗ್ತವೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಾಲನ್ನು ತೆಗಿತಾ ಇದ್ದೀನಿ ನೋಡಿ. ಒಂದು ಅರ್ಧ ಹಾಲನ್ನಷ್ಟೇ ನಾನು ಈ ಮೊಸರು ಮಾಡ್ತಾಯಿದ್ದೀನಿ, ಇನ್ನು ಅರ್ಧನ ತೆಗಿತಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಈಗ ಅರ್ಧ ಕಪ್ ಹಾಲಿದೆ. ಸೊ ಈ ಗಿಡದ ಎಲೆಯನ್ನು ನೋಡ್ತಾ ಇದ್ದೀರಲ್ಲ ನೀವಿಲ್ಲಿ, ಈ ಹಾಲೇ ಬರೋಲ್ಲ ಇದು.
ಹೇಗಿರ್ತಾವ?
ಹಾಂ
ನಿನ್ ಹಿಂದೆ ಇದಾವ.
ಸಾಕ್ಬಿಡು. ಸೊ ನೋಡಿ ಸ್ನೇಹಿತರೆ, ಈಗ ನಿಮ್ಮ ಎದುರಿಗೆ ಇದು ಮುಚ್ತೀನಿ. ಒಂದು 5 ನಿಮಿಷ ನೋಡಿ, 5 ನಿಮಿಷ ಆದ ತಕ್ಷಣ ಇದು ಮೊಸರಾಗುತ್ತೆ. ನೋಡಿ
ಮತ್ತೆ ಮುರ್ಕೊಂಬರ್ಬೇಕು ಅಂದಾಗ
ಎಲಿ ಅಂತವ್ ಸಾಕು ಎಲಿ.
ನೋಡಿ ಸ್ನೇಹಿತರೆ, 5 ನಿಮಿಷ ಆದ ತಕ್ಷಣ ನೋಡಿ ಇದು ಮೊಸರಾಗುತ್ತೆ.
5 minutes later.
ಈಗ ಸುಮಾರು 7-8 ನಿಮಿಷಗಳ ಕಾಲ ನಾನು ಕಾದೆ. ಸೊ 5 ನಿಮಿಷಕ್ಕಿಂತ ಒಂದು 2 ನಿಮಿಷ ಜಾಸ್ತಿನೇ ಟೈಮ್ ತೊಗೊಂಡೆ ಮೊಸರಾಗಲಿ ಅನ್ನೋ ಕಾರಣಕ್ಕೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ನೋಡಿ ಇಲ್ಲಿ ಮೊಸರು, ಕೆನೆ ಮೊಸರು. ಓಕೆ ನೋಡಿ, ಹೋದ ವಿಡಿಯೋದಲ್ಲಿ ಸೇಮ್ ಅದು ಯಾವ ರೀತಿ ಅದು ಆಗಿತ್ತು ಮೊಸರು, ಅದೇ ರೀತಿ ಸೇಮ್ ಸೇಮ್ ಟು ಸೇಮ್ ನೋಡಿ ಮೊಸರು. ಸ್ನೇಹಿತರೆ, ಈ ಹಾಲಗತ್ತಿ ಸಸಿಯನ್ನು ಹಾಲಲ್ಲೇ ಹಾಕಿದರೆ ಮೊಸರಾಗುತ್ತಂತ ನನ್ನ ಮಕ್ಕಳಿಗೆ ಹೇಳಿದೆ. ಫಸ್ಟ್ ಟೈಮ್ ಅವರು ಕೇಳಿ ಶಾಕ್ ಆದರೆ, ಅದು ಹೆಂಗಾಗತ್ತೆ ಹಾಲು ನೋಡಂಬ ಅಂತಂದ್ರು. ಸೊ ಅವರಿಗೂ ಕೂಡ ಕರ್ಕೊಂಬಂದು ನಾನು ತೋರಿಸಿದೆ ಮೊಸರು ಮಾಡೋಂಥದ್ದು. ಸೊ ಅವರು ಒಂದು ಅನಿಸಿಕೆನ ಕೇಳಿ ಮಾತಾಡು,
ಹೌದು ಸರ್, ಇದು ಯಾಕಂದ್ರೆ
ಅಲ್ಲಿ ನೋಡಿ ಮಾತಾಡು.
ಇದು ನಮ್ಮ ಮನೆಯಿಂದನೇ ಒಂದು 20 ವರ್ಷದಿಂದ ನೋಡ್ತಾ ಇದ್ದೀನಿ ನಾನು. ನನಗೆ ಗೊತ್ತೇ ಇಲ್ಲ. ಇದು ಇವನು ಹೇಳ್ದ, ನನ್ನ ತಮ್ಮ ಇವನು ಹಾಲಾಗ್ತೈತೆ ಅಂತೇಳಿ. ನಾನು ನಂಬಲೇ ಇಲ್ಲ. ಇದು ಹೆಂಗಾಗುತ್ತೆ ಒಂದ್ಸಲ ನನಗೆ ತೋರಿಸ್ಬಾ ಅಂದರೆ ಇವತ್ತು ಬಂದ. ಇವತ್ತು ಬಂದು ಈ ಥರ ಎಲ್ಲ ಒಂದು 5 ಎಲೆನ ಕಿತ್ತಿ ಈ ಥರ ಹಾಲಲ್ಲಿ ಹಾಕಿ ಬಿಟ್ಟಾದ್ಮೇಲೆ ಒಂದು 5-6 ನಿಮಿಷದಾಗ ಇದು ಮೊಸರಾಯಿತು. ಅವಾಗೆ ನನಗೆ ನಂಬಿಕೆ ಬಂದಿದ್ದು, ಇದು ನಮ್ಮ ಮನೆಯಿಂದ ಇದೆ, ನಮಗೆ ಎಷ್ಟು ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲಲ್ಲ ಅಂತೇಳಿ. ಹಂಗಾಗಿ ಇವತ್ತು ತೋರ್ಸಿದ್ದಕ್ಕೆ ನಿಮಗೆ ಹೇಳ್ತಾ ಇರೋದು.
ಸ್ನೇಹಿತರೆ, ಇನ್ನೊಂದು, ನಾವು ಅದು ಆ ಒಂದು ವಿಡಿಯೋನ 2 ವರ್ಷದ ಹಿಂದೆ ಮಾಡಿದ್ದೆ ನಾನು. ಸೊ ಆ ಒಂದು ಸಂದರ್ಭದಲ್ಲಿ ಬೇಸಿಗೆಗಾಲ ಇರೋದ್ರಿಂದ ಕಾರಣ ಅದೆಲ್ಲ ಎಲೆಯೆಲ್ಲ ಉದುರಿ ಒಣಗಿಬಿಟ್ಟಿದ್ದು. ಅವು ಒಂದು ಅಲ್ಲೊಂದು ಸ್ವಲ್ಪ ಅಷ್ಟೇ ಉಳಿದಿದ್ದು. ಸೊ ಒಂದು ಅಷ್ಟೇ ಉಳಿದ ಒಂದು 4 ಹನಿಯಿಂದ ಅದಷ್ಟು ಬೇಗ ಮೊಸರಾಯಿತು. ಸೊ ಇವತ್ತು ಇಷ್ಟು ದೊಡ್ಡದಾಗಿ ಗಿಡ, ಅಂದರೆ ಮಳೆಗಾಲದಲ್ಲಿದ್ದೀವಿ ನಾವು, ಇಷ್ಟು ತುಂಬ ಎಲೆಗಳು ಬೆಳ್ಕೊಂಡಿರೋ ತುಂಬ ಹಾಲಿವೆ. ಮತ್ತು ಅದರಲ್ಲಿ ಮತ್ತು ವಿಶೇಷ ಏನಂದರೆ ಕಾಯಿ ಮತ್ತು ಹೂಗಳನ್ನು ನೋಡೋಕೆ ಸಾಧ್ಯ. ಹೋದ್ ಸರಿ ಅದು ಇದ್ದಿಲ್ಲ, ಅದೊಂದು ಸಣ್ಣ ಚಿಕ್ಕ ಗಿಡದಲ್ಲಿ ಮಾಡಿದ್ವಿ ನಾವು. ಸೊ ಇವತ್ತು ಈ ದೊಡ್ಡ ಗಿಡದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಇದು ತುಂಬ ಹಾಲಿರೋದ್ರಿಂದ ಕಾರಣ ಅದು ಬೇಗ ಮೊಸರಾಯಿತು. ಇನ್ನೂ ಒಂದು 2 ನಿಮಿಷ 3 ನಿಮಿಷ ಬಿಟ್ಟಿದ್ರೆ ನಾನು ಪೂರ್ತಿ ಗಟ್ಟಿ ಮೊಸರು ಆಗ್ಬಿಡೋದು ಅದು.
ಈ ಥರ ಎಲೆ ಎಲ್ಲ ಹಾಲಿದ್ರೆ ಹಾಲು ಬರ್ತಾ ಇರುತ್ತೆ.
ಅಂದರೆ ಒಂದು ಸ್ವಲ್ಪ ಬೇಗನೆ ತೆಗೆದೆ ನಾನು.
ನಾವು ಈ ಥರ ಸಸಿನೆಲ್ಲ ನಾನು ಕಿತ್ತಿ ಹಾಕ್ತೇನೆ ಇರ್ತೀನಿ ಅವಾಗ ಅವಾಗ.
ಇದೇ ಸೇಮ್ ಇದೇ ಹಾಲು.
ನೋಡಿ ಹೆಂಗ್ ಚಿಮ್ಮುತ್ತೆ.
ಬನ್ನಿ ಸ್ನೇಹಿತರೆ, ಈಗ ಅಲ್ಲಿ ಹೂವು, ಕಾಯಿ ಮತ್ತು ಆ ಗಿಡ ಹೇಗಿದೆ ಅನ್ನೋದನ್ನ ದೊಡ್ಡದಾಗಿ ಬೆಳೆದಿದೆ ಆ ಕಡೆ ಎಲ್ಲ. ಬನ್ನಿ ಅದನ್ನು ನೋಡೋಣ. ಬಾ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಗಿಡ. ನೋಡಿ ಅಲ್ಲಿ ಕಾಯಿ ನೋಡಿ, ಹೂವು ನೋಡಿ. ಅಂದರೆ ಹೋದ ಟೈಮು ನಮಗೆ ಆ ಥರ ನೋಡೋಕೆ ಸಿಗಲಿಲ್ಲ, ಯಾಕಂದ್ರೆ ಬೇಸಿಗೆಗಾಲದಲ್ಲಿ ಇದ್ವಲ್ಲ. ಸೊ ಇವಾಗ ಮಳೆಗಾಲದಲ್ಲಿ ಇರೋದ್ರಿಂದ ನಮ್ಗೆ ನೋಡೋಕೆ ಸಿಗ್ತದೆ. ಬನ್ನಿ ಹಾಗೆ ಮುಂದೆ ಮನೆಯಲ್ಲಿ ಇಲ್ಲಿ ಸಾಕಷ್ಟು ಆಲ್ಗತ್ತಿ ಸಸಿ ಗಿಡಗಳು ಬೆಳೆದಾವ. ಸೊ ಅವುಗಳನ್ನ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ.
ನೋಡಿ, ಅದರ ಕಾಯಿ ನೋಡಿ, ಅವಾಗಲೇ ಅರ್ದಿದ್ದೆ ನಾನು. ಸೊ ಇವು ಅದರ ಕಾಯಿ ಸ್ವಲ್ಪ ಕ್ಲಿಯರಾಗಿ ನೋಡ್ಕೊಳ್ಳಿ. ಅದ್ರ ಕಾಯಿ, ಹೂವು ಮತ್ತು ಗಿಡ ನೋಡಿ, ಗಿಡ ಹೇಗಿರುತ್ತೆ ನೋಡಿ. ಅದರ ಎಲೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಆ ಗಿಡನ ತೋರಿಸಿ ತೋರಿಸಿ ಅಂತ. ಸೊ ನೋಡಿ, ಸರಿಯಾಗಿ ನೋಡ್ಕೊಂಬಿಡಿ, ಇದೆ ಅದರ ಎಲೆ, ಕಾಯಿ ಎಲ್ಲ ತೋರಿಸಿದ್ದೀನಿ. ಸೊ ಕಳೆದ ಬಾರಿ ನಾವೇನು ವೀಡಿಯೋ ಮಾಡಿದ್ವಿ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ನೋಡ್ತಾ ಇರೋದು ಇನ್ನೂ ಕಾಯಿ ಗೊಂಚು ಗೊಂಚಲಿದ್ರು.
ಗೊಂಚಲು ಗೊಂಚಲು ಮುಂದೆ
ಅದು ಮುಂದೆ ಹೋಗಿ ತೋರಿಸು.
ಕಾಯಿ ಮುಟ್ಟು ತೋರ್ಸು, ಕಾಯಿ ಹಾಲು ಹೆಂಗೆ ಬರ್ತದೆ, ಕಾಯಿ ಕಾಯಿ ಮುಟ್ಟು.
ಇರಲಿ ಮೇಡಮ್. ಮೊದಲು ಬಾರಿ ಮಂಜುನಾಥ್ ಸರ್ ನಾನು ಭೇಟಿಯಾದಾಗ ಅವ್ರು ಹೇಳಿದ್ರು, ಸೊ ಈ ರೀತಿ ಒಂದು ಸಸಿ, ಇದೊಂದು ಎಲೆ ಇದೆ, ಇದ್ರ ಎಲೆ ಹಾಲನ್ನು ಹಾಕಿದ ತಕ್ಷಣಕ್ಕೆ ಮೊಸರಾಗ್ಬಿಡ್ತಂದಾಗ ನನಗೆ ನಂಬಕ್ಕಾಗಲಿಲ್ಲ ಮತ್ತು ಭಾಳ ಆಶ್ಚರ್ಯ ಆಯಿತು. ಸೊ ಸಾರ್, ನಾನು ನೋಡಲೇಬೇಕು, ಇದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ಲೇಬೇಕು, ಬನ್ನಿ ಅಂತ ಕರ್ಕೊಂಡೋಗಿ ಅದನ್ನು ನಾನು ಮಾಡಿದೆ. ಅಂದರೆ ಬೇಸಿಗೆ ಕಾಲದಲ್ಲಿ ಹೋಗಿ ನಾವು ಮಾಡಿದ್ವಿ. ಆಮೇಲೆ ಇನ್ನೊಂದು ಏನಂದರೆ, ಸೊ ಅದನ್ನು ಅವರು ಊಟ ಮಾಡಿ ತೋರಿಸಿದ್ರು, ಈ ಮೊಸರಿಂದ ಏನಾಗಲ್ಲ, ನಾವು ಕುರಿ ಕಾಯೋಂಥ ಸಂದರ್ಭದಲ್ಲಿ ಆ ಕುರಿ ಹಾಲನ್ನು ಅಲ್ಲೇ ಹಿಂಡಿ ನಾವು ಮೊಸರು ಮಾಡಿ ಅಲ್ಲೇ ಊಟ ಮಾಡ್ತಿದ್ವಿ ಅಂತೇಳಿ ಅಂದರು. ನಾನು ಬನ್ನಿ ಸರ್ ತೋರಿಸಿ, ಮೊಸರನ್ನ ಊಟ ಮಾಡಿ ತೋರಿಸಿ ಅಂತೇಳಿ ಅವ್ರ ಮನೆಗೆ ಕರ್ಕೊಂಡೋಗಿ ಅದನ್ನು ಊಟ ಮಾಡಿ ತೋರಿಸಿದ್ದೆ ನಾನು ಆ ವಿಡಿಯೋದಲ್ಲಿ. ಆ ವಿಡಿಯೋದಲ್ಲಿ ಇದೆ ಅದು. ಸೊ ನಾನೇನು ಇಷ್ಟಪಡ್ತೀನಿ ಅಂದರೆ, ಸೊ ಇದೊಂದು ಜ್ಞಾನಕ್ಕಾಗಿ ಅಷ್ಟೇ ಇದು. ಸೊ ಇದನ್ನು ನೋಡಿ ನೀವು ಮೊಸರು ಮಾಡ್ಕೊಂಡು ಊಟ ಮಾಡೋಂಥ ಪ್ರಯತ್ನ ಮಾಡಬೇಡಿ, ಸುಮ್ಮನೆ ಯಾಕೆ ರಿಸ್ಕ್ ಅಂತೀನಿ. ಅದು ಭಾಳ ಸ್ಪೀಡಾಗಿ ಆಗುತ್ತಲ್ಲ, ನನಗೇನೋ ಸರಿ ಅನಿಸ್ತಿಲ್ಲ. ನೀವೇನು ಮನೆಯಲ್ಲಿ ಯಾವ ರೀತಿ ಮೊಸರು ಮಾಡ್ಕೊಂಡು ಊಟ ಮಾಡ್ತೀರೋ ಅದೇ ರೀತಿ ಮಾಡಿ, ಇಂಥ ಪ್ರಯೋಗಗಳನ್ನು ಮಾಡಬೇಡಿ. ವಿಡಿಯೋ ನೋಡಿ ಸುಮ್ಮನೆ ಏನೊಂದು ಜ್ಞಾನಕ್ಕಾಗಿ ಅಷ್ಟೇ ವಿಡಿಯೋ.
ಏನು ನೈಸರ್ಗಿಕ
ಈ ಥರ ಒಂದು ವಿಸ್ಮಯ ಇದೆ ನೋಡಿ ಅನ್ನೋ ಒಂದು ಉದ್ದೇಶಕ್ಕಾಗಿ ತೋರಿಸ್ತಾ ಇದ್ದೀನಿ ನಾನು ಅಷ್ಟೇ ಹೊರತು ಮತ್ತೇನು ಬೇರೆ ಏನಿಲ್ಲ.
ಕಾರಣ.
ಸೊ ಈ ವಿಡಿಯೋ ಹೇಗೆ ಅನಿಸ್ತಾ ನಾನು ಕಮೆಂಟ್ ಮಾಡಿ. ಸೊ ಇದೇ ಥರ ವಿಡಿಯೋಗಳನ್ನು ನಾನು ನನ್ನ ಚಾನಲಲ್ಲಿ ತರ್ತಾ ಇರ್ತೀನಿ. ಸೊ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ಕಾರ.